ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಾಸ್ತುವಿಗೆ ಸಂಬಂಧಪಟ್ಟ ಕೆಲವೊಂದು ಮುಖ್ಯ ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಯಾವ ಸ್ಥಳದಲ್ಲಿ ಮನೆ ಕಟ್ಟಬೇಕು ಅಂತ ಇದ್ದೀರೋ, ಸಾಧ್ಯವಾದಷ್ಟು ನಿಮ್ಮ ಸೈಟಿನ ದಕ್ಷಿಣ, ನೈಋತ್ಯ, ಪಶ್ಚಿಮದ ಭಾಗವನ್ನು ಹೆಚ್ಚಾಗಿ ಬಳಕೆ ಮಾಡ್ಕೊಂಬೋದು ಭಾಳ ಒಳ್ಳೆಯದು. ಹಾಗೆ ಆ ಸ್ಥಳವನ್ನು ಪರಿಪೂರ್ಣವಾಗಿ ಶುದ್ಧಿ ಮಾಡಿಕೊಂಡು ಅದಕ್ಕೆ ಸಂಬಂಧಿಸಿದ ವಸ್ತುಗಳು ಏನಿದೆ ಅಂದರೆ, ಈ ನಿಮ್ಮ ಮನೆಗೆ ಏನು ಮೊದಲಿಗೆಲ್ಲ ಬೇಕಾಗಿರ್ತದೋ ಆ ವಸ್ತುಗಳನ್ನೆಲ್ಲ ನೀವು ಸ್ಟೋರೇಜ್ ಮಾಡಿಕೊಂಡು ಮನೆಯ ಪಾಗೆ ತೆಗೆಯೋದಕ್ಕೆ ಶುರು ಮಾಡಬೇಕಾಗುತ್ತೆ. ಈ ಮನೆ ಕಟ್ತಕ್ಕಂಥ ಸಂದರ್ಭಗಳಲ್ಲಿ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಬೇರೆಯವರು ಆ ಥರ ಕಟ್ಟಿ ಅಥವಾ ಈ ಥರ ಮಾಡಿ ಅಂತೇಳಿ ಸಲಹೆಯನ್ನು ಕೊಟ್ಟಿರ್ತಾರೆ. ಆ ಗಡಿಬಿಡಿಯಲ್ಲಿ ತಪ್ಪುಗಳನ್ನು ಮಾಡ್ಕೋಬೇಡಿ. ಎಕ್ಸಾಂಪಲ್, ಈಗ ದೇವರ ಮನೆ ಮಾಡಬೇಕಾದ್ರೆ ಆದಷ್ಟು ಸಿಂಪಲ್ಲಾಗಿದ್ದಾಗ ದೇವರ ಮನೆ ಈಶಾನ್ಯದಲ್ಲಿ ಶುಭಪ್ರದ. ಕೆಲವರು ದೇವರ ಮೇಲೆ ಶ್ರದ್ಧೆ, ಭಕ್ತಿ, ನಂಬಿಕೆ ಜಾಸ್ತಿ ಇರುವ ಕಾರಣ ತುಂಬ ಹೈಟಾಗಿ ಪೀಠ ಮಾಡಿ ದೊಡ್ಡದಾಗಿ ಮಂಟಪ ಎಲ್ಲ ಮಾಡಿ ದೇವಸ್ಥಾನದ ರೀತಿಯಲ್ಲಿ ಅಲಂಕಾರ ಮಾಡಿ ಪೂಜೆ ಮಾಡಲಿಕ್ಕೆ ಹೋದಾಗ ಆ ದಿಕ್ಕು ಭಾರ ಆಗಿ ನೆಗೆಟಿವಿಟಿ ಪ್ರಾರಂಭ ಆಗುತ್ತೆ. ಆದ್ದರಿಂದ ಆದಷ್ಟು ಆ ದಿಕ್ಕಿಗೆ ತುಂಬ ಅತಿ ಮುಖ್ಯವಾದಂಥ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡೋದು ಭಾಳ ಉತ್ತಮ. ಇನ್ನು ಕೆಲವು ಸಂದರ್ಭದಲ್ಲಿ ದೇವರ ಮನೆಯಲ್ಲಿ ಬಾಗಿಲುಗಳನ್ನು ಅಳವಡಿಸುವ ಸಂದರ್ಭಗಳಲ್ಲಿಯೂ ಸಹ ಆ ದೇವರ ಬಾಗಿಲುಗಳಿಗೆ ದೇವರ ಚಿತ್ರ ಮೂರ್ತಿಗಳನ್ನು ಕೆತ್ತಿಸ್ತಲೇ ಇದ್ದರೆ ಭಾಳ ಉತ್ತಮ. ಸ್ವಸ್ತಿಕ್ ಚಿಹ್ನೆ ಬೇಕಾದರೆ ಇರ್ಬೋದು, ಓಂ ಚಿಹ್ನೆಗಳಿರ್ಬೋದು, ಬಟ್ ದೇವರ ಚಿತ್ರ ಮೂರ್ತಿಗಳು ಬೇಡ. ಇನ್ನು ಬಹುತೇಕವಾಗಿ ನಾವು ಈಶಾನ್ಯ ಭಾಗವೇ ದೇವರ ಮನೆ ಮಾಡಲಿಕ್ಕೆ ಅಥವಾ ದೇವರ ಕೊಠಡಿಯನ್ನು ನಿರ್ಮಾಣ ಮಾಡಲಿಕ್ಕೆ ಶ್ರೇಷ್ಠವಾಗಿರ್ತದೆ. ಈ ದಿಕ್ಕಿನಲ್ಲಿ ಪೂರ್ವಾಭಿಮುಖವಾಗಿ ನೀವು ಕುಳಿತುಕೊಂಡು ಪೂಜೆ ಮಾಡೋದು ತುಂಬ ಶ್ರೇಯಸ್ಸು. ಎಂತಹ ಸಮಸ್ಯೆಗಳಿದ್ದರೂ, ಅನಾರೋಗ್ಯ ಇದ್ದರೂ ಸಹ ಪೂರ್ವ ದಿಕ್ಕು ತುಂಬ ಶ್ರೇಷ್ಠವಾದ ದಿಕ್ಕು. ಬೆಳಗಿನ ಕಿರಣಗಳು ನಿಮ್ಮ ಮೈ ಮೇಲೆ ಬಿದ್ದಷ್ಟು ಆರೋಗ್ಯ, ಚೈತನ್ಯ ಮತ್ತು ಅಭಿವೃದ್ಧಿ, ಯಶಸ್ಸು, ಕೀರ್ತಿಯನ್ನು ಕೊಡ್ತಕ್ಕಂಥ ದಿಕ್ಕು ಈ ದಿಕ್ಕಾಗಿರ್ತದೆ. ಎಷ್ಟೋ ಮನೆಗಳಲ್ಲಿ ನಾನು ವಾಸ್ತು ಪರಿಶೀಲನೆ ಮಾಡಿದಾಗ ಈ ದೇವರ ಮನೆಯನ್ನು ಈ ದಿಕ್ಕಿನಲ್ಲಿ ಬದಲಾಯಿಸಿದಾಗ ಎಷ್ಟೋ ಒಳ್ಳೆಯ ರಿಸಲ್ಟ್ಗಳು ಆ ಮನೆಗೆ ಬಂದಿದ್ದಾವೆ, ಮದುವೆಗಳಾಗಿದ್ದಾವೆ, ಕೆಲಸ ಸಿಕ್ಕಿದೆ, ಆ ಕುಟುಂಬದಲ್ಲಿದ್ದಂಥ ಸಾಲಗಳನ್ನು ತೀರಿಸಿದ್ದಾರೆ. ಇನ್ನಷ್ಟು ಉತ್ತಮವಾದಂಥ ಮಾಹಿತಿಗಳು ಆ ಕುಟುಂಬದವರಿಗೆ ಸಿಕ್ಕಿರ್ತವೆ. ಆದ್ದರಿಂದ ಆದಷ್ಟು ಹೆಚ್ಚಾಗಿ ದೇವರ ಮನೆಗೆ ಅತಿ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇನ್ನು ಕೆಲವೊಂದು ಸ್ಥಳಗಳಲ್ಲಿ ನಾನು ಅಡುಗೆ ಮನೆಯನ್ನು ನೋಡಿದಾಗ, ಸಪೋಸು ಮಂಗಳೂರಿನ ತಲಪಾಡಿ ಸೈಡು ಅಥವಾ ಕುಂಬ್ಳೆ, ಕಾಸರಗೋಡು ಈ ಸೈಡಲ್ಲೆಲ್ಲ ಹೋದಾಗ ಅಲ್ಲಿ ಏನಾಗಿದೆ ಅಂದರೆ, ಕೆಲವೊಂದು ಮನೆಗಳಲ್ಲಿ ಈಶಾನ್ಯಕ್ಕೆ ಅಡುಗೆ ಮನೆಯನ್ನು ಕೊಟ್ಟಿರ್ತಾರೆ, ಇನ್ನು ಕೆಲವೊಂದು ಮನೆಗಳಲ್ಲಿ ವಾಯುವ್ಯಕ್ಕೆ ಅಡುಗೆ ಮನೆಯನ್ನು ಕೊಟ್ಟಿರ್ತಾರೆ. ಈ ಎರಡು ದಿಕ್ಕಿನಲ್ಲಿ ಅಡುಗೆ ಮನೆ ಇದ್ದಂಥ ಮನೆಗಳನ್ನ ನಾನು ಪರಿಶೀಲನೆ ಮಾಡಿದ್ದೇನೆ. ತುಂಬ ಸಮಸ್ಯೆಗಳನ್ನು ಅನುಭವಿಸಿದ್ದಾರೆ, ಸಾಲಕ್ಕೊಳಗಾಗಿದ್ದಾರೆ. ಕೆಲವೊಂದು ಮನೆಗಳಲ್ಲಿ ಹೆಣ್ಣು ಮಕ್ಕಳು ಮನೆ ಬಿಟ್ಟು ಹೋಗಿದ್ದಾರೆ. ಇನ್ನು ಕೆಲವರಿಗೆ ಅಭಿವೃದ್ಧಿ ಇಲ್ಲದೆ ಇರ್ತಕ್ಕಂಥ ಸಮಸ್ಯೆಗಳು ಕಂಡು ಬಂದಿದ್ದಾವೆ. ಆ ಕಾರಣದಿಂದ ಆದಷ್ಟು ಅಡುಗೆ ಮನೆಯನ್ನು ಆಗ್ನೇಯ ದಿಕ್ಕಿನಲ್ಲೇ ಮಾಡ್ಕೋಬೇಕಾಗುತ್ತೆ. ಅನ್ನಪೂರ್ಣೇಶ್ವರಿಯ ಸ್ಥಾನ ಆಗ್ನೇಯ ದಿಕ್ಕು. ಆಗ್ನೇಯ ದಿಕ್ಕಲ್ಲಿ ಮಾಡಿದಂಥ ಅಡುಗೆ ರುಚಿಯಾಗಿರ್ತತೆ, ತುಂಬ ಟೇಸ್ಟಾಗಿರ್ತತೆ ಮತ್ತು ಆರೋಗ್ಯಕ್ಕೂ ಚೈತನ್ಯವನ್ನು ಕೊಡೋದ್ರಿಂದ ಆಗ್ನೇಯ ದಿಕ್ಕಿನಲ್ಲಿ ಅಡುಗೆಯನ್ನು ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಕೆಲವೊಂದು ಮನೆಗಳಲ್ಲಿ ಆಗ್ನೇಯ ದಿಕ್ಕಿನಲ್ಲಿ ಅಡುಗೆ ಮನೆ ಮಾಡಿದಾಗ ಈ ದಕ್ಷಿಣ ದಿಕ್ಕಿಗೆ ಕೆಲವರು ಬಾತ್ರೂಮ್ ಟಾಯ್ಲೆಟನ್ನು ಅಳವಡಿಕೆ ಮಾಡ್ಕೊಂಡಿರ್ತಾರೆ. ಈ ಅಡುಗೆ ಮನೆಗೆ ಅಂದರೆ ಹೆಂಗಸರೆಲ್ಲ ಆಚೆ ಹೋಗಬಾರ್ದು ಅನ್ನೋ ಒಂದು ದೃಷ್ಟಿಯಲ್ಲಿ. ಇದು ಆರೋಗ್ಯದ ದೃಷ್ಟಿಯಿಂದ ಉತ್ತಮ ಅಲ್ಲ. ಆ ಮನಸ್ಸಿನ ಮೇಲೆ ವಿಪರೀತ ಚಂಚಲತೆಯನ್ನು ಮೂಡಿಸುತ್ತೆ, ಆರೋಗ್ಯದಲ್ಲಿ ಏರುಪೇರನ್ನು ಉಂಟು ಮಾಡ್ತದೆ, ಕೋಪ, ಆವೇಶ, ಜಗಳಕ್ಕೆಲ್ಲ ಕಾರಣ ಆಗೋದ್ರಿಂದ ಈ ದಿಕ್ಕಿನಲ್ಲಿ ಶೌಚಾಲಯ ನಿರ್ಮಾಣ ಮಾಡೋದು ಉತ್ತಮ ಅಲ್ಲ. ನಿಮ್ಮ ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಶೌಚಾಲಯವನ್ನು ಮಾಡ್ಬೋದು ಅಥವಾ ವಾಯುವ್ಯ ದಿಕ್ಕಿನಲ್ಲಿ ಶೌಚಾಲಯವನ್ನು ಮಾಡೋದ್ರಿಂದ ತುಂಬ ಉತ್ತಮವಾದಂಥ ಫಲಿತಾಂಶಗಳು ಬರ್ತವೆ.
ನೀವು ಯಾವುದೇ ವಿಚಾರಗಳನ್ನು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಅಳವಡಿಕೆ ಮಾಡ್ಕೊಂಬೋದು ಭಾಳ ಒಳ್ಳೆಯದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆ ಲೈಕನ್ನು ಒತ್ತಿ, ಬೆಲ್ಲೈಕನ್ ಒತ್ತಿ. ನಮಸ್ಕಾರ.